ಗ್ಯಾರಂಟಿಗಳ ಭ್ರಮೆಯಲ್ಲಿ ಮುಳುಗಿರುವ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಅಭಿವೃದ್ಧಿ ಸ್ಥಗಿತವಾಗಿದೆ ಎಂದು ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ಟೀಕಿಸಿದರು.
ಈಗ ಕಾಂಗ್ರೆಸ್ ಪಕ್ಷ ಕೂಡ ಅದು ಒಂದು ರಾಷ್ಟ್ರೀಯ ಪಕ್ಷ. ಮುಖಂಡರು ಕೂಡ ಬಹಳ ಘಟಾನುಘಟಿಗಳು ಅದಾರ, ಆರ್ಥಿಕ ತಜ್ಞರು.
ಅಥಣಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ, ರಾಜ್ಯದಲ್ಲಿ ಗ್ಯಾರಂಟಿಗಳೊಂದಿಗೆ ಅಭಿವೃದ್ಧಿ ಕಾಮಗಾರಿಯನ್ನ ನಿಲ್ಲಿಸಬಾರದು. ಗ್ಯಾರಂಟಿ ಯೋಜನೆಗಳಿಗಾಗಿ ವಿವಿಧ ನಿಗಮ ಮಂಡಳಿ ಹಣ ಬಳಕೆ ಮಾಡಿದ್ದು ವಿಷಾದನೀಯ. ಅಂಬೇಡ್ಕರ್ ನಿಗಮ ಸೇರಿದಂತೆ ಅನೇಕ ನಿಗಮದ ಹಣ ಬಳಕೆ ಮಾಡಿಕೊಂಡು ಕೆಲ ಸಮುದಾಯಕ್ಕೆ ಅನ್ಯಾಯ ಎಸಗಲಾಗಿದೆ. ಗ್ಯಾರಂಟಿ ಹೆಸರಿನಲ್ಲೂ ಬೆಲೆ ಏರಿಕೆ ಮಾಡಿರುವುದು ಖಂಡನೀಯ ಎಂದು ವಾಗ್ದಾಳಿಯನ್ನ ನಡೆಸಿದರು.
ಈಗ ಕಾಂಗ್ರೆಸ್ ಪಕ್ಷ ಕೂಡ ಅದು ಒಂದು ರಾಷ್ಟ್ರೀಯ ಪಕ್ಷ. ಮುಖಂಡರು ಕೂಡ ಬಹಳ ಘಟಾನುಘಟಿಗಳು ಅದಾರ, ಆರ್ಥಿಕ ತಜ್ಞರು ಇದ್ದವರು. ಅವ್ರದೇ ಅಂತ ಒಂದು ಚೌಕಟ್ಟು ಒಳಗೆ ಇಲೆಕ್ಷನ್ ಟೈಮ್ ಒಳಗೆ ಪಂಚ ಯೋಜನೆ ಅಂದ ಏನು ಸ್ಕೀಮ್ಗಳ ಗ್ಯಾರಂಟಿ ಘೋಷಣೆ ಮಾಡ್ಯಾರ. ನಾವು ಇವತ್ತು ವಿರೋಧಿ ಪಕ್ಷದಲ್ಲಿ ಇದ್ದು ಒಬ್ಬ ಬಿಜೆಪಿಯಿಂದ ಮಾಜಿ ಶಾಸಕನಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ತಾವು ಏನು ಗ್ಯಾರಂಟಿಗಳನ್ನು ಸ್ಕೀಮ್ಗಳನ್ನು ಘೋಷಣೆ ಮಾಡಿದಿರಿ ಅದನ್ನು ತಪ್ಪದೆ ಜನರಿಗೆ ಮುಟ್ಟಿಸಬೇಕು. ಇದ್ರ ಜೊತೆಗೆ ಅಭಿವೃದ್ಧಿ ಕೆಲಸದಲ್ಲಿ ಎಲ್ಲೂ ಕುಂಠಿತ ಮಾಡಬಾರದು. ಯಾಕಂದ್ರೆ ಘೋಷಣೆ ಮಾಡುವ ಮುಂದೆ ಅವ್ರಿಗೆಲ್ಲ ಕಲ್ಪನೆ ಆಗ್ತದೆ, ಈ ಕಡೆ ಡೆವಲಪ್ಮೆಂಟ್ ಮಾಡಬೇಕು, ಈ ಕಡೆ ಕೊಡ್ಬೇಕು ಅನ್ನುವಂಥದ್ದು. ಅದು ನೀವು ಯಾವ ಟೈಪ್ ಮಾಡ್ಬೇಕು ಅನ್ನುವಂಥದ್ದು ನಮಗೆ ಗೊತ್ತಿದೆ ಅಂತ ಅನ್ನುವಂಥದ್ದು ಕಲ್ಪನೆ ಕೊಟ್ಟಾಗ ಯಾವುದೇ ಪರಿಸ್ಥಿತಿ ಒಳಗೆ ಅಭಿವೃದ್ಧಿ ಡೆವಲಪ್ಮೆಂಟ್ ಈಗ ಅಂಬೇಡ್ಕರ್ ನಿಗಮ ಆಯಿತು, ಬಾಬು ಜಗಜೀವನ್ ನಿಗಮದಿಂದ, ಹಲವಾರು ನಿಗಮದಿಂದ ಫಂಡ್ಗಳನ್ನು ತಕ್ಕೊಳಕತ್ತಾರ, ಗ್ಯಾರಂಟಿಗಳು ಕೊಡಕತ್ತಾರ. ಇದು ತಪ್ಪಂడి. ಇದು ಈಗ KEB 200 unit free, S, ಅದು ರೇಟ್ ಹೆಚ್ಚು ಮಾಡಬಾರ್ದು. ಹೆಚ್ಚು ಮಾಡಿದ್ರೆ ಏನು ಫ್ರೀ ಹಂಗಾಗ್ತದೆ? ನಾಳೆ ಏನಾಗ್ತದೆ, ಇದು ಕಲೆಕ್ಷನ್ ಬಂದದ್ದು ಈಗ 200 ಯೂನಿಟ್ ಫ್ರೀ ಬಿಟ್ಟ ಈ ಕಡೆ ರೇಟ್ ಜಂಪ್ ಆತಂದ್ರೆ ಫೈದಾ ಹೆಂಗದು? ಅಂದ್ರೆ ದಿಶಾಬಲ್ ಮಾಡ್ದಂಗ ಆತಲ್ಲ. ಈಗ ಹೆಂಗ್ ಜಾತ್ರೆ ಒಳಗ ಇದನ್ ತೋರಿಸ್ತಾರಲ್ಲ, ಕುತುಬ್ ಮಿನಾರ, ತಾಜ್ ಮಹಲ್, ಈ ದಿಲ್ಲಿ ದೇಖೋ, ಈ ಮುಂಬೈ ದೇಖೋ ಹಂಗ. ಅದಕ್ಕೆ ನೀವು ಪ್ರತಿ ತಿಂಗಳು ಕುಡಿದ್ರ ಜೊತೆಗೆ ಡೆವಲಪ್ಮೆಂಟ್ ಆಗಬೇಕು.
Irannaganachari, TV20 Kannada news, Athani.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.